ಈ ಹಾಡನ್ನು ಶ್ರೀ ಪ್ರಾಣೇಶ್ ದಾಸರು ರಚನೆಗೈದಿದ್ದಾರೆ. ಇವರು ಮೂಲತಃ ರಾಯಚೂರು ಜಿಲ್ಲೆಯ ಲಿಂಗಸೂರು ಗ್ರಾಮದವರು. ಇವರು ದೇವರ ಕುರಿತಾಗಿ ಒಂದು ಸ್ತೋತ್ರವನ್ನು ಮಾಡಿದ್ದಾರೆ. ಆ ಗೋವಿಂದ ಮುಕುಂದ ಗೋವಿಂದ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿತಾ ಬಂದ. ಬಂದ ದುರಿತಗಳ ಪರಿಹರಿಸಲು ನಮ್ಮ, ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು, ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ಗಮನನಾಗಿ, ಬಂದನು ಭರದಿಂದ ಗರುಡ ಗಮನನಾಗಿ, ಬಂದ ಬಂದ ಭಕ್ತ ವೃಂದವ ನೋಡುತ್ತ ಬಂದ. ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ. ದುರುಳನಾದ ದುಶಾಸನ ಸಭೆಯೊಳು, ದುರುಳನಾದ ದುಶಾಸನ ಸಭೆಯಲು ತರುಣಿ ದ್ರೌಪದಿಯ ಸೀರೆಯ ಸೆಳೆಯಲು, ತರುಣಿ ದ್ರೌಪದಿಯ ಸೀರೆಯ ಸೆಳೆಯಲು, ಪರಮ ಕರುಣದಿಂದ ತರುಣಿಗ ಕ್ಷಯವಿತ್ತ, ಪರಮ ಕರುಣದಿಂದ ತರುಣಿಗ ಕ್ಷಯವಿತ್ತ, ದ್ವಾರಕಾಧಿಪತಿ ದ್ವಾರಕಾಧಿಪತಿ ಶ್ರೀಪತಿ ನಲಿಯುತ ಬಂದ. ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ.
ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು, ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು, ಅರಗಿನ ಮನೆಯಲ್ಲಿ ಪಾಂಡು ಕುಮಾರರು ಇರುತ್ತೀರೇ ಅವರಿಗೆ ಬಂದ ವಿಪತ್ತನು, ಇರುತ್ತೀರೇ ಅವರಿಗೆ ಬಂದ ವಿಪತ್ತನು ಪರಿಹಾರವ ಮಾಡಿದ್ರು ಪದನಪುರದೊಳು, ಪರಿಹಾರವ ಮಾಡಿದ್ರು ಪದನಪುರದೊಳು, ಪರಮಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ, ಗುಣನಿಧಿ ಪ್ರಾಣೇಶ ವಿಠಲನು ಬಂದ, ಗುಣನಿಧಿ ಪ್ರಾಣೇಶ ವಿಠಲನು ಬಂದ, ಘನತರವಾದ ವಿಶೇಷಗಳಿಂದ, ಘನತರವಾದ ವಿಶೇಷಗಳಿಂದ, ಝಣಕು ಝಣಕು ಎನ್ನುತ್ತ ಗೆಜ್ಜೆಯ ನಾದದಿಂದ, ಝಣಕು ಝಣಕು ಎನ್ನುತ್ತ ಗೆಜ್ಜೆಯ ನಾದದಿಂದ, ತದ್ದಿಮಿ ಧಿಮಿ ಚಂದು ಕುಣಿಯುತ್ತ ಶ್ರೀಹರಿ ಬಂದ ಗೋವಿಂದ ಮುಕುಂದ ಆನಂದ ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ. ಬಂದ ದುರಿತಗಳ ಪರಿಹರಿಸಲು ನಮ್ಮ, ಬಂದ ದುರಿತಗಳ ಪರಿಹರಿಸಲು ನಮ್ಮ, ಬಂದ ದುರಿತಗಳ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು, ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ಗಮನನಾಗಿ, ಬಂದನು ಭರದಿಂದ ಗರುಡ ಗಮನನಾಗಿ, ಬಂದ ಬಂದ ಭಕ್ತರುಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ, ಶ್ರೀಹರಿತಾ ಬಂದ.